ಈ ಗೇಟ್ ನಿರ್ಮಾಣ ಮಾಡ್ರಿ ಹೊಸಾದ. 2 ದಿವಸ ಆತ್ರಿ ಇದು ಮಾಡಿ. ಹೊಸಾದೆಲ್ಲ ಒಟ್ಟ ಹೊಸಾದ್ ಕುಣ್ಸಾತಿರಿ.
ಸ್ವಚ್ಛತೆ ಇಲ್ಲಕ್ಕಾಗಿ ಮಂದಿ ಸಣ್ಣ ಶೌಚಾಲಯ ಭಾಳ ಇದು ಮಾಡ್ತಾರೆ. ಶೌಚಾಲಯ ಮಾಡೋದಕ್ಕಾಗಿ ತಂತಿ ಬೇಲಿ ಹಾಕಿ ಇವು ಗಿಡ ಪಡ ಹಚ್ಚಿಸಿಂದ ಇದು ಮಾಡಿ.
ಏ ಅಭಿವೃದ್ಧಿ.
ಇಲ್ಲಿ ಬಾಗಿಲ ಮುಚ್ಚಿದ್ ಬರಬಾರ್ದ್ರ ಅದು. ಇಲ್ಲಿ ನಿಂತ್ ನೋಡ್ರಿ ಸರ್, ಆರಾಮ.
ನಾವು ಬರೋದ ನಾವು ಆಟ ನೋಡ್ರಿ.
ಸಿಸ್ಟಮ್ ಗಿಸ್ಟಮ್ ಎಲ್ಲ ಇಟ್ಟಾರೈತಿ.
ಏ ಭಾರಿ ಮಾಡ್ಯಾರ ಸರ್ ಅದನ್ನ. ಆನಂದ್ ಸರ್.
ಈ ನಮೂನಿ ಲೈಬ್ರರಿ ಇಟ್ಟಾರ, ಭಾರಿ ಗ್ರೇಟ್ ಇದು.
ಮತ್ ಮೂರ್ ಬತ್ತಿ ಇಲ್ಲತ್ತಾರೆ.
ಮೂಲಭೂತ ಸೌಲಭ್ಯ ಇಲ್ಲ ಅಂತ ಹೇಳ್ತಾರ.
ಮೂರ್ ಬತ್ ಸೌಕರ್ಯ.
ಐತನ ಹುಳ್ಯಾಳ ಅಲ್ಲಿ.
ಖರೀದಿ ಹಂಗ.
ತಮ್ಮ ಹೆಸರೇನು, ತಾವು ಏನು, ಯಾವ್ರವ್ರು, ಏನಂತ?
ನನ್ನ ಹೆಸರು ಸಿದ್ದು ಬಂಡಿಯವ್ರ ಅಂತ. ನಾನು ಮಾಹಿತಿ ಹಕ್ಕು ಕಾರ್ಯಕರ್ತರ ತಾಲೂಕಾ ಅಧ್ಯಕ್ಷನಾಗಿ ಸತತ 4 ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ. ಈಗ ನಾನು ಸೋಷಿಯಲ್ ಮೀಡಿಯಾದಾಗ ನೋಡಿದ್ದೀನಿ, ಸಾವಳಗಿಯಲ್ಲಿ ಮೂಲಭೂತ ಸೌಕರ್ಯ ವಂಚಿತ ಐತಿ, ಅದ್ರ ಸಂಬಂಧ ನಾವು ಹೋರಾಟ ಮಾಡಾಕತ್ತೀವಿ. ಹೋರಾಟ ಮಾಡೋರಿಗೆ ನಾವು ಯಾವತ್ತೂ ಸಂಘಟನೆ ಪರವಾಗಿ ಸ್ವಾಗತ ಕೋರ್ತಿರ್ತೀವಿ. ಆದ್ರ ವಿಷಯ ಬೇರೆ, ಮೂಲಭೂತ ಸೌಕರ್ಯ ಅಂದ್ರೆ ಏನು ವಂಚಿತ ಆಗೈತಿ, ಅದರ ಮೂಲ ವಿಷಯ ಏನೂ ಇಲ್ಲ, ಬರೀ ಮೂಲಭೂತ ಸೌಕರ್ಯ ಐತಿ, ಅದಕ್ಕೆ ವಂಚಿತವಾಗೈತಿ. ಇದೇ ಹಿಂದ ತುಸು ಒಂದ್ ತಿಂಗಳ ಹಿಂದ ಇಲ್ಲಿ ಸಾವಳಗಿ ಜೆಂಬಿ ರೋಡಿಗೆ JJM ಕೆಲಸ ನಡೆಯಕತ್ತಿತ್ರಿ. ಇದೇ ಸುದ್ದಿ ವರದಿಗಾರರ ಸಂಬಂಧಿಕರೊಬ್ರು ಆ JJM ಕೆಲಸ ಮಾಡಿದ್ರು. ಆ ಸಂದರ್ಭದಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವರು, ನನಗ್ ಬಂದ ವಿಷಯ, ಆ ಸಂದರ್ಭದಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವ್ರು ಬಂದು ಗಿಡಗಳು ಕಿತ್ತಿದ್ರು. ಫಾರೆಸ್ಟ್ ರೋಡ್ ಸೈಡ್ ಗಿಡಗಳು ಕಿತ್ತಿದ್ರಿಂದ ಅದನ್ನ ಪ್ರಶ್ನೆ ಮಾಡಿದಕ್ಕ ಅವತ್ತ ಇದೇ ಪತ್ರಕರ್ತರು ಅದೇ ಫಾರೆಸ್ಟ್ ಆಫೀಸ್ಗೆ ಹೋಗಿ ಒಂದೇನೋ ದಬ್ಬಾಣಿಕೆ ಹಾಕಿ ಸುದ್ದಿ ಮಾಡಿ ಇದನ್ನ ಮಾಡ್ರು. ಅದು ಇನ್ನೂವರೆಗೆ ದಂಡಿಗೆ ಎತ್ತಿಲ್ಲ. ತಿಂಗಳು ದೀಡ್ ತಿಂಗಳಾತ. ಫಾರೆಸ್ಟ್ ದನ್ನ ಹಗರಣಗಳ ಬಯಲಿಗೆ ಇಳಿತೀನಿ, ಇದನ್ನ ಮಾಡ್ತೀನಿ, ದೊಡ್ಡ ಸ್ಟ್ರೈಕ್ ಮಾಡ್ತೀವಿ. ಬರೀ ಇವ್ರದ್ದು ಹೆಂಗಾಗಿತ್ತಂದ್ರ, ನಮ್ ಜಮಖಂಡಿ ತಾಲೂಕದಾಗ ಕೆಲವೊಂದು ಪತ್ರಕರ್ತರು ಅದಾರ. ಹೆಂಗಂದ್ರ ನಾಯಿ ಕೊಡುವಂತೆ ಹಬ್ಬಿ ಬಿಟ್ಟಾವ, ಅದಕ್ಕೇನ ಆಧಾರ ಇಲ್ಲ, ಇದನ್ನಿಲ್ಲ. ಯಾಕಂದ್ರ ನಾನು ಈ ಹಿಂದ 9 ವರ್ಷ ಪತ್ರಿಕಾವಧಿಯಲ್ಲಿ ಕೆಲಸ ಮಾಡೀನಿ. ನಾವು ಸುದ್ದಿ ಮಾಡ್ಬೇಕಾದ್ರೆ ಮೂಲ ದಾಖಲಾತಿಗಳು ಇಲ್ಲದೆ ಯಾವುದೇ ರೀತಿ ಸುದ್ದಿ ಮಾಡ್ತಿದ್ದಿಲ್ಲ. ಈಗಾದ್ರೂ ನಾವು ಕರ್ನಾಟಕ ಪ್ರೆಸ್ ಕ್ಲಬ್ ಸಾವಳಗಿ ವಿಭಾಗದ ಅಧ್ಯಕ್ಷ ಆದ್ರೂ ನಾನು ಕಾರಣಾಂತರಗಳಿಂದ ಸ್ಥಗಿತವಾಗಿ ಬಿಟ್ಟಿನಿ. ಆದ್ರೆ ಇಲ್ಲಿ ಏನೋ ಅವ್ರ ಮೂಲಭೂತ ಸೌಕರ್ಯ ವಂಚಿತ ತಂದಾರಲ್ಲ, ಅದನ್ನ ಸ್ಥಳೀಯರ ರಗಡ್ ಸಂಘಟನೆಗಳು ಅದಾವ. ಜಮಖಂಡಿ ತಾಲೂಕದಾಗ ಹೈಯೆಸ್ಟ್ ನಾವು ಸಂಘಟನೆಗಳು ಪ್ರತಿಯೊಂದು ಏನೋ ಹೋರಾಟ ಮಾಡ್ರೆ ನಾವು ಸಾವಳಗಿ ಅವ್ರ ಸಂಪೂರ್ಣ ಬೆಂಬಲ ಕೊಡ್ತೀವಿ, ಇದಕ್ಕೂ ಬೆಂಬಲ ಕೊಡ್ತೀವಿ. ಆದ್ರೆ ವಿಷಯ ಸಂಪೂರ್ಣವಾಗಿ ಇರ್ಬೇಕು. ಬರೇ ಮೂಲಭೂತ ಸೌಕರ್ಯ ವಂಚಿತ ಐತಿ, ನಮ್ಮ ಊರ ನಾವು ಇದ್ದಂದ್ರೆ ಗೊತ್ತಾಕತಿ ಮೂಲಭೂತ ಸೌಕರ್ಯ ಏನ್ ವಂಚಿತ ಐತಿ, ಏನ್ ಮೂಲಭೂತ ಇಲ್ಲ ನೀರಿಗೆ ತೊಂದ್ರೆ ಐತಿ. ಕಳೆದ ಬಾರಿ ಭೀಕರವಾಗಿ ಬರಗಾಲ ಬಿದ್ದಾಗ ಇದೇ ನಮ್ PDO ಸಾಹೇಬ್ರು ಆ ಮೂಮೆಂಟ್ದಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಇದ್ದಿದ್ದಿಲ್ಲ. ಇದ್ದಿರ ಇರ್ಲಿಲ್ಲ ಅಂದ್ರೂನು ಇದೇ ನಮ್ PDO ಸಾಹೇಬ್ರು ಅವ್ರು ವೈಯಕ್ತಿಕವಾಗಿ ಕೆದ್ದಿ ಕಡ್ದ ಎಲ್ಲಾ ರೀತಿ ನೀರಿನ ವ್ಯವಸ್ಥೆ ಮಾಡಿ ಕೊಟ್ಟಾರ ನಮ್ಗೆ. ನೀರ್ ಕೈ ಬರ್ಲಿ ಏನ್ ಮಾಡ್ಲಿ, ಕುಡಿಯಾಕ ಹೋಗಿ ಎಲ್ರ ಒಂದ್ ಕ್ಯಾನ್ ನೀರ್ ತರ್ಬೋದ್ರಿ, ಆದ್ರ ಬಳಸಾಕ ನೀರಿನ ಒಂದ್ ಈಟ್ ತೊಂದರೆ ಮಾಡಿ ಕೊಟ್ಟಿಲ್ಲ ನಮಗ. ಅಂತ ಅವ್ರು ದಕ್ಷ ಆಡಳಿತಗಾರ ಅದಾರ ನಮ್ PDO ಸಾಹೇಬ್ರು. ಅದು ಬಿಟ್ಟು ಮೂಲಭೂತ ಸೌಕರ್ಯ ಅಂದ್ರೆ ಎಲ್ಲಾ ರಸ್ತೆಗಳು ಚಲೋ ಅದಾವು. ಮತ್ತೆ ಇನ್ನ ನಿಮ್ಗೆ ಗೊತ್ತಿರ್ಲಕ್ಕಾಗಿ ಆಡಳಿತ ವ್ಯವಸ್ಥೆ ಒಂದ್ ಸ್ವಲ್ಪ ಏರುಪೇರು ಆಗಿದ್ರಿಂದ NRG work ಆಗ್ಲಿ, ಸರ್ಕಾರದ ಅನುದಾನ ಕೊರತೆಯಿಂದ ಕೆಲವು ಕೆಲಸಗಳು ಸ್ಲೋ ಅದಾವು. ಆದ್ರೂನು ಈಗ ಎಲ್ಲಾ ರೀತಿ ಎಲ್ಲೆಲ್ಲಿ ಅವಶ್ಯಕತೆ ಐತೆ ಅಲ್ಲೆಲ್ಲಿ ಗಟರಗಳು, ನೀರಿನ ವ್ಯವಸ್ಥೆ, ಮೋಟರ್ ವ್ಯವಸ್ಥೆ ಎಲ್ಲಾ ಮಾಡಿದಾರ. ಇಂತ ಒಂದು ಪಂಚಾಯತಿ ವಿರುದ್ಧ ಸದ್ಯಕ್ಕೆ ತಾಲೂಕಾ ಮಟ್ಟದ ತಾಲೂಕಾ ಕೇಂದ್ರಕ್ಕಾಗಿ ಹೋರಾಟ ಮಾಡಾಕತ್ತೀವಿ. ಇಂತ ಒಂದು ತಾಲೂಕಾ ಮಟ್ಟ ತಾಲೂಕು ಕೇಂದ್ರಕ್ಕೆ ಹೋರಾಟ ಮಾಡುವಂತ ಸಾವಳಗಿ ಹೆಸರನ್ನ ಕೆಡಿಸ್ಬೇಡ್ರಿ. ನಿಮ್ಗೆ ಏನೋ ಹಂಗೇನೋ ಮೂಲಭೂತ ಸೌಕರ್ಯ ವಂಚಿತ ಐತೆ, ಏನ್ ಅಕ್ರಮ ಆಗೈತೆ, ಅದಕ್ಕೆ ಆದಂತ ಕೆಲವೊಂದು ದಾರಿಗಳು ಅದಾವ. ಬರೀ ಸುದ್ದಿ ಮಾಡಿ ಬಿಟ್ರೆ ನಡೆಯಂಗಿಲ್ಲ. ಇಲಾಖಾ ತನಿಖೆ ನಡ್ಸರಕ ಮನವಿ ಮಾಡ್ರಿ. ಲೋಕಾಯುಕ್ತ ಇದಾರ, ಲೋಕಾಯುಕ್ತ ದೂರ್ ಕೊಡ್ರಿ. ಮತ್ತ ಇಲ್ಲಪ್ಪ ಪಂಚಾಯತಿ ಅವ್ರಿಗೆ PDO ಅವ್ರಿಗೆ ಏನ್ರ ಒಂದ್ ಮನವಿ ಕೊಟ್ಟಿದಾರ, AO ಅವ್ರಿಗೆ ಮನವಿ ಕೊಟ್ಟಿದಾರ, CS ಅವ್ರಿಗೆ ಮನವಿ ಕೊಟ್ಟಿದಾರ, DS ಅವ್ರಿಗೆ ಮನವಿ ಕೊಟ್ಟಿದಾರ, ಏನೂ ಇಲ್ಲ, ಬರೀ ಮೂಲಭೂತ ಸೌಕರ್ಯ ವಂಚಿತ. ಇದನ್ನ ಹೆಂಗ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ದಿಂದ ಅವ್ರೇನ್ ಸುದ್ದಿ ಮಾಡ್ಯಾರೋ ದೀಡ್ ತಿಂಗಳ ಹಿಂದ, ಅದು ದಂಡಿಗಿಲ್ಲ, ಇದು ದಂಡಿಗಿಲ್ಲ. ಇವಕ್ಕೇನ ಇವರು ಏನು ಯೂಟ್ಯೂಬ್ ಚಾನಲ್ದವರು ಅಥವಾ ಏನ್ ರಿಜಿಸ್ಟರ್ ಚಾನಲ್ದವರು, ಈ ಹಿಂದ ನಮ್ಮ ದಕ್ಷ ಅಧಿಕಾರಿಗಳು ಶಾಂತವೀರ್ ಸಾಹೇಬ್ರು ಸರ್ಕಾರಿ ದವಾಖಾನಿ ಮ್ಯಾಗ ಕೆಲವೊಂದು ಪತ್ರಕರ್ತರು, ಅವು ಹಿಂಗ ಬೇರೆ ಊರದಿಂದ ಬಂದಂತ ಪತ್ರಕರ್ತರು ಬಂದು ದಬ್ಬಾಳಿಕೆ ಮಾಡಿದ್ ಅಂತವ್ರ ಮ್ಯಾಗ ಒಂದು ವರದಿ ಮಾಡಿ ಅವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ರು. ಈಗೂ ಕೂಡ ಇಂಥವ್ರ ಮ್ಯಾಗ ಸುದ್ದಿ ಮಾಡಿದ್ದ ಕರೆ ಇತ್ತು, ಸುದ್ದಿ ಮಾಡ್ಲಿ, ಅವ್ರಿಗೆ ಸಪೋರ್ಟ್ ಕೊಡ್ತೀವಿ ನಾವು. ಸುಳ್ಳು ಸುದ್ದಿ ಮಾಡಿ ಇದನ್ನ ಮಾಡಕತ್ರ ಅಂತವ್ರಿಗೆ ನಾವು ಸಪೋರ್ಟ್ ಕೊಡ್ಬೇಡ್ರಿ, ಅಂತವ್ರ ಮ್ಯಾಗ ಸೂಕ್ತ ಕಾನೂನು ಕ್ರಮ ಕೈಗೊಳ್ರಿ ಅಂತ ಹೇಳಿ ಈ ಮೂಲಕ ವಿನಂತಿ ಮಾಡ್ಕೊತೀನಿ.
ಇದು ಏನೇನು ಕೆಲಸ ಮಾಡ್ರಿ ಇಲ್ಲಿ?
ಸ್ಮಶಾನ ಅಭಿವೃದ್ಧಿಗೆ ಎಲ್ಲ ಸ್ವಚ್ಛ ಮಾಡಿ ಗೇಟ್ ಹಾಕ್ಸೈತಿ ಮತ್ತು ಮಶಾನ ಸ್ವಚ್ಛ ಐತ್ರಿ. ಮತ್ತು ಹಿಂದೂ ರುದ್ರಭೂಮಿ ಕೆಲಸ ಈಗಾಗಲೇ ಮಾಡಿಸ್ತಾ ಇದೀವಿ ನೋಡಿ.
ಈಗ ನೋಡು ಸಂಡಾಸ್ ಮಧ್ಯಾಹ್ನ ಗತಿ ಅದಕ್ಕೆ ಪರಿಸ್ಥಿತಿ ಮಡ್ಯಾಗ ಜಾಗ ಇಲ್ಲ ಕೊಡ್ಲಕ್ಕ. ಅವ ಮತ್ತೆ ಹಂಗ ಅದಕ್ಕ ಪರಿಸ್ಥಿತಿ ಕುಯ್ಯ ಪಯ್ಯ ತಾಮ್ದನ.
ಯಾರ್ಯಾರ?
ಇಲ್ಲಿ ಐತ್ ನೋಡ್ರಿ ಅಣ್ಣ.
ಇದು ಯಾವ್ದು ಕೆಲಸ ನಡ್ದತ್ರಿ ಇದು ಬಂಟೋರ?
ನಮ್ಮ SC
ಮಶಾನ್ ಜಾಗ ಅದ್ರ ಅಣ್ಣ ಇದು.
ಹಾಂ ರೀ.
SC ಇದಕ್ಕೆ ರೀ, ಸ್ಮಶಾನಕ್ಕೆ
ಎಸಿ.
ಯಾವ ಕಡೆ ಹೆಂಗೈತೆ ಅವ್ರದ್ದು?
ಹೋಗ್ಲಾಕ ಪೂಲ್ ರೀ ಅದು.
ಎಸಿ ಇದಕ್ಕೆ ಸ್ಮಶಾನಕ್ಕೆ ಹೋಗ್ಲಕ್ಕ ಎಸಿದಾರ್ಗೆ ಇದ್ದು ನೋಡ್ರಣ್ಣ.
ಹಾಂ ಹಾಂ ಹಾಂ.
ಆಯ್ತು ಆಯ್ತು, ಫೋನ್ ನಂಬರ್ ಐತಿ ನಿಮ್ಮದು.
ಬ್ರಿಡ್ಜ್ ಆಗೋದತ್ರಿ ಈಗ. ಇಲ್ಲಿ ಇದೊಂದು ಆಯ್ತು.
ಅಲ್ಲಿ ಒಳಗೆ ನಾವು ಹೊಲ್ದಾಗ ನಮ್ಮ 13 ಗುಂಟೆ ಜಾಗ ಐತಿ ನಮ್ಗೆ ಮಂದಿ.
13 ಗುಂಟೆ.
ಸಾವಳಗಿ ಅಭಿವೃದ್ಧಿ ಆಗ್ಲಾಕತ್ತೋ ಇಲ್ರಿ?
ಹಾಲು
ಅದು ನೀವು ಗ್ರಾಮಸ್ಥರ, ಇಲ್ಲಿ ಮುಖಂಡ್ರ, ಮತ್ತು ಇವೆಲ್ಲ ಇಂಥವೆಲ್ಲ ಆಗೋ ಟೈಮ್ದಾಗ ದಲಿತರಿಗೆ ಅಂತ ಹೇಳಿ ಕಿಶನ್ ಒಂದು ಪೂಲ್ ಮಾಡಾಕತ್ತೀರಿ ನೀವು.
ಹಾಲು ಆತತ್ರಿ. ಹಾಂ.
ಮತ್ತು ಏನೋ ಅಭಿವೃದ್ಧಿ ಇಲ್ಲ ತಂದು ಒಂದು ಸೋಷಿಯಲ್ ಮೀಡಿಯಾ ಒಳಗೆ ಹರಿದಾಡಕತ್ತೈತಿ. ಅದಕ್ಕೆಲ್ಲ ನೀವು ದಲಿತ ಮುಖಂಡ್ರು ಏನು ಹೇಳ್ತೀರಿ?
ನಾವು ಈಗಾಗಲೇ ನೀವು ನೋಡ್ತಾ ಇದ್ದೀರಿ, ಎಲ್ಲಾನು ಸ್ವಚ್ಛ ನಡೆಸಿ ನಮ್ಮ ಕೆಲಸನೂ ಪ್ರಾರಂಭ ಐತ್ರಿ.
ಸುಳ್ಳು ಆರೋಪ ಐತಿ.
ಯಾವ್ದು ಮೂಲಭೂತ ಸೌಕರ್ಯ ಏನಿಲ್ಲ, ಎಲ್ಲ ಐತ್ರಿ.
ಎಲ್ಲ ಐತಿ, ಸುಳ್ಳು ಸೃಷ್ಟಿ ಮಾಡಿ ಎಬಸ್ಲತ್ತಾರ.
ಅವ್ರು ಯಾವುದು ಸುಳ್ಳು ಸುದ್ದಿ ಸೃಷ್ಟಿ ಮಾಡ್ಕೇಸಿಂದ ಯಾವುದೂ ಸ್ಥಳ ಪರಿಶೀಲನೆ ಮಾಡಲ್ದ ಪಾದಯಾತ್ರೆ ಮಾಡ್ತೀನಿ, ಅದು ಮಾಡ್ತೀನಿ ಅಂತೇಳಿ ಹರಾಜ್ಮೆಂಟ್ ಮಾಡ್ತಿದ್ದಾರೆ.
ಇದೇನು ಪೂಲ್ ಆಗೋದನ್ರಿ ಇದು ಏನು?
ಹಾಂ, ಫುಲ್ ಬ್ರಿಡ್ಜ್ ಆಗೋದು.
ಬ್ರಿಡ್ಜ್.
SC ಸಮಾಜಕ್ಕೆ ಇದು.
ಪೂಲ
SC ಸಮಾಜಕ್ಕೆ ರೀ.
ಹಾಂ, ಅಲ್ಲಿ 13 ಗುಂಟೆ ಐತ್ರಿ ಅದು.
ಅಲ್ಲಿ 13 ಗುಂಟೆ ಜಾಗ ಬರುತ್ತೆ ಸ್ಮಶಾನಕ್ಕೆ, ಸಪ್ರೇಟ್ ಐತ್ರಿ ಎಸಿದು ಒಂದು.
ಹಾಂ ಹಾಂ, ಸಪ್ರೇಟ್.
ಸಪ್ರೇಟ್ ಐತಿ.
ಹಾಂ.
ಹಾಂ, ಬ್ರಿಡ್ಜ್ ಆಗೋದು.
ಅದಕ್ಕೆ ಹೋಗ್ಲಾಕ ಬ್ರಿಡ್ಜ್ ಆಗೋದು.
ಓಕೆ, ಬರ್ರಿ.